ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಕರ್ನಾಟಕ ರಾಜ್ಯ ಕುಲಾಲ ಕುಂಬಾರರ ಯುವ ವೇದಿಕೆ ಮತ್ತು ಮಹಿಳಾ ಸಂಘಟನೆಗಳ ಒಕ್ಕೂಟ ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿ ಹಾಗೂ ದಾಸ್ ಚಾರಿಟೇಬಲ್ ಸೇವಾ ಟ್ರಸ್ಟ್ ಮಂಗಳೂರು ಸಹಯೋಗದಲ್ಲಿ ಕುಂಭ ಕಲಾವಳಿ ಕುಲಾಲ ಕಲಾ ಸೇವಾಂಜಲಿ ಕಾರ್ಯಕ್ರಮವು ಮಂಗಳೂರಿನ ಪುರಭವನದಲ್ಲಿ ಅದ್ದೂರಿಯಾಗಿ ನಡೆಯಿತು. ಕಾರ್ಯಕ್ರಮವನ್ನು ಆಳ್ವ ಸಮೂಹ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷರಾದ ಡಾಕ್ಟರ್ ಎಂ ಮೋಹನ್ ಆಳ್ವ ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ದಾಸ್ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷರಾದ ಅನಿಲ್ ದಾಸ್ ವಹಿಸಿದ್ರು. ಬಳಿಕ ಕಾರ್ಯಕ್ರಮದ ಬಗ್ಗೆ ಕೆಲ ವಿಚಾರಗಳನ್ನು ತಿಳಿಸಿದ್ರು.
ಈ ಕಾರ್ಯಕ್ರಮ ನಿಜವಾಗಿ ಕಳೆದ 2 ತಿಂಗಳಲ್ಲಿ ನಾವು ತುಂಬ ಜವಾಬ್ದಾರಿಯಿಂದ ಈ ವೇದಿಕೆಯ ಮುಖಾಂತರ ಖಾಲಿ ಕಾರ್ಯಕ್ರಮಕ್ಕೆ ಮಾತ್ರ ಮೀಸಲಾಗಿರಬಾರ್ದು. ನಾನು ದಾಸ್ ಚಾರಿಟೇಬಲ್ ಸೇವಾ ಟ್ರಸ್ಟ್ ಮೂಲಕ ಆ ಕಾರ್ಯಕ್ರಮವನ್ನು ಕೂಡ ಈ ಸರಿ ಸಮಾಜದ ನಮ್ಮಲ್ಲಿರುವಂಥ ಹಿರಿಯರಿಗೆ, ಅಶಕ್ತರಿಗೆ ವಿದ್ಯಾ ಪ್ರೋತ್ಸಾಹವಾಗಿರ್ಬೋದು, ಆರೋಗ್ಯದಾಯಕವಾಗಿ ನಾವು ಕೊಡಬೇಕಂತ ಹೇಳುವ ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ದಾಸ್ ಚಾರಿಟೇಬಲ್ ಸೇವಾ ಟ್ರಸ್ಟಿಂದ ಹಮ್ಮಿಕೊಂಡಿದ್ದೀವಿ.
ಮಾಣಿಲ ಶ್ರೀಧಾಮ ಶ್ರೀ ದುರ್ಗಾ ಮಹಾಲಕ್ಷ್ಮಿ ಕ್ಷೇತ್ರದ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿ ಆಶೀರ್ವಚನ ನೀಡಿ, ಕಲೆ, ಸಂಗೀತ, ಸಾಹಿತ್ಯ, ಸಂಸ್ಕೃತಿ ಮತ್ತು ಸಂಪ್ರದಾಯ, ಆಚರಣೆ, ಆಚಾರ ಮನುಷ್ಯನ ಜೀವನಕ್ಕೆ ಬಹಳಷ್ಟು ಮುಖ್ಯ. ಕಲೆಗೆ ಪ್ರೋತ್ಸಾಹಿಸಿ, ಕಲೆಯನ್ನ ಗೌರವಿಸಿ ಅಂತ ಹೇಳಿದರು.
ಕಲೆ, ಸಂಗೀತ, ಸಾಹಿತ್ಯ, ಸಂಸ್ಕೃತಿ ಮತ್ತು ಸಂಪ್ರದಾಯ, ಆಚರಣೆ, ಆಚಾರ ಇದು ಒಬ್ಬ ಮನುಷ್ಯನ ಜೀವನಕ್ಕೆ ಭಾಳಷ್ಟು ಮುಖ್ಯವಾದ್ದು. ನಾನೆಲ್ಲರ ಹತ್ರ ಹೇಳೋದಿಷ್ಟೇ, ಎಲ್ಲರನ್ನೂ ಪ್ರೀತಿಸಿ, ನಿಸರ್ಗವನ್ನು ಪ್ರೀತಿಸಿ, ಜೀವನದ ಬದುಕಿನಲ್ಲಿ, ಅರ್ಥವ್ಯವಸ್ಥೆಯಲ್ಲಿ ಕಲಾವಿದರನ್ನು ಬೆಳೆಸಿ, ಪೋಷಕರನ್ನು ಬೆಳೆಸಿ, ಕಲೆಗೆ ಪ್ರೋತ್ಸಾಹ ಕೊಡಿ, ಪ್ರತಿಭೆಯನ್ನು ಅನಾವರಣ ಮಾಡಲಿಕ್ಕೆ ಅವಕಾಶ ಕೊಡಿ. ನಿಮ್ಮ ಮಕ್ಕಳಲ್ಲಿ ಹುದುಗಿರತಕ್ಕಂಥ ಪ್ರತಿಭೆಗೆ ಬೇಕಾದಂಥ ಧೀಮಂತಿಕೆಯ ಶಕ್ತಿಯನ್ನು ಬಹುಶಃ ಕುಲಾಲ ವೇದಿಕೆ ವರ್ಷ ವರ್ಷ ಮಾಡ್ತಾ ಇರ್ತು. ಶ್ಲಾಘನೀಯ. ಈ ಕುಲಾಲ ವೇದಿಕೆಯ ಈ ಕಾರ್ಯಕ್ರಮ ಒಳ್ಳೆ ರೀತಿಯಲ್ಲಿ ಯಶಸ್ವಿ ಆಗಲಿ, ಇಡೀ ಸಮಾಜಕ್ಕೆ ದಾರಿದೀಪವಾಗಲಿ.
ಸಂಸದರಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಮಾತನಾಡಿ, ಮಣ್ಣಿಗೆ ಹತ್ತಿರವಾದವರು ಕುಲಾಲ ಕುಂಬಾರರು. ಇವರೆಲ್ಲ ಮಣ್ಣಿನ ಮಕ್ಕಳು. ತಮ್ಮ ಕುಲಕಸುಬು ಕುಂಬಾರಿಕೆ ಮೂಲಕ ಮಣ್ಣಿಗೆ ಹಲವು ರೂಪವನ್ನ ಕೊಡುವವರು ನೀವುಗಳು. ನಿಮ್ಮ ಮನಸ್ಸಿನ ಶಕ್ತಿ ಇದರಿಂದ ಅರ್ಥವಾಗುತ್ತೆ ಅಂತ ಹೇಳಿದ್ರು.
ಕುಂಬಾರರು, ಕುಲಾಲರು ನಮಗೆ ಭಾಳ ಹತ್ತಿರದವರು. ಯಾಕೆಂದರೆ ಅವರು ಮಣ್ಣಿಗೆ ಹತ್ತಿರ ಇರುವವರು. ಈ ಮಣ್ಣಿನ ಅಸ್ಮಿತೆಯ ಬಗ್ಗೆ ಅಪಾರವಾದ ನಂಬಿಕೆಯನ್ನು ಇಟ್ಕೊಂಡವರು. ಈ ಮಣ್ಣಿನ ಶಕ್ತಿಯ ಬಗ್ಗೆ ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಷನ್ ಇರುವಂಥವ್ರು. ಹಾಗಾಗಿ ನಾನು ಸೈನ್ಯದಲ್ಲಿ ಕೆಲಸ ಮಾಡಿ ಬಂದವನು. ಇವತ್ತು ಭಾರತೀಯ ಜನತಾ ಪಾರ್ಟಿಯ ಕಾರಣಕ್ಕೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿಯ ಕಾರಣಕ್ಕೆ ಮತ್ತು ಈ ಜಿಲ್ಲೆಯ ತಮ್ಮೆಲ್ಲರ ಆಶೀರ್ವಾದದ ಕಾರಣಕ್ಕೆ ಈ ಜಿಲ್ಲೆಯನ್ನು ಪ್ರತಿನಿಧಿಸುವಂಥ ಒಂದು ಅಪರೂಪದ ಅವಕಾಶ ನನಗೆ ಸಿಕ್ಕಿದೆ. ನಾನು ಈ ತುಳುನಾಡಿನ ಮಣ್ಣಿನ ಬಗ್ಗೆ ನಂಬಿಕೆ ಇಟ್ಕೊಂಡವರು, ಈ ಮಣ್ಣಿನ ಶಕ್ತಿಯ ಬಗ್ಗೆ ನಂಬಿಕೆ ಇಟ್ಕೊಂಡವನು ಮತ್ತು ಈ ಮಣ್ಣು ಒಂದು ಸಾಧ್ಯತೆಗಳ ಸಾಗರ ಅಂತ ನಂಬ್ಕೊಂಡಿರುವವನು. ಈ ಸಾಧ್ಯತೆಗಳನ್ನು ಸಾಕಾರಗೊಳಿಸುವಂಥ ಒಂದು ಅಪರೂಪದ ಸಮುದಾಯ ಯಾವುದಾದಿದ್ರೆ ಅದು ಕುಲಾಲ ಸಮುದಾಯ. ಆ ಮಣ್ಣನ್ನು ಹಿಡ್ಕೊಂಡು ನೀವು ಯಾವುದೇ ರೂಪವನ್ನು ಹೇಗೆ ಕೊಡ್ಬೋದಾ, ಹಾಗೆ ನಿಮ್ಮ ಮನಸ್ಸಿನಲ್ಲಿ ಒಂದು ದೃಢವಾದ ಸಂಕಲ್ಪ ಇದ್ದರೆ, ಒಳ್ಳೆಯ ಇಚ್ಛಾಶಕ್ತಿ ಇದ್ದರೆ ಮತ್ತು ಧರ್ಮದ ಹಾದಿಯಲ್ಲಿ ನಡೆದರೆ ಎಲ್ಲಿಗೂ ತಲುಪಬಹುದು ಅನ್ನುವಂಥದ್ದಕ್ಕೆ ನಮ್ಮ ಜೀವನದಲ್ಲಿ ಹಲವಾರು ಉದಾಹರಣೆಗಳಿದೆ.
ಯುವ ವೇದಿಕೆ ಸ್ಥಾಪಕಾಧ್ಯಕ್ಷರಾದ ಡಾಕ್ಟರ್ ಅಣ್ಣಯ್ಯ ಕುಲಾಲ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಎಷ್ಟೋ ಜನ ಕೇಳಿದರು, 40-50 ವರ್ಷದ ಕಲ್ಪುರ ಯುವ ವೇದಿಕೆ ಪುನಃ ಅಂತ. ಯುವ ವೇದಿಕೆ ಸ್ಟಾರ್ಟ್ ಮಾಡುವಾಗ ಇವರೆಲ್ಲರಿಗೂ 25-30 ವರ್ಷ, ಈಗ 45-50 ವರ್ಷದಲ್ಲಿದ್ದಾರೆ ಅವರು. ಯಾಕಂದರೆ 15-20 ವರ್ಷದ ಮಕ್ಕಳಿಗೆ ಆರ್ಥಿಕ ಶಕ್ತಿ ಇರುವುದಿಲ್ಲ. 40-45ರ ಅನಿಲ್ ದಾಸ್ ಅಂತವರು ಬೇರೆಯವರೆಲ್ಲ ಸೇರಿಸ್ಕೊಂಡು ಲಕ್ಷಗಟ್ಟಲೆ ವೆಚ್ಚದ ಬಡವರಿಗೆ ಸೇವೆ ಕೊಡುವ ಇಂಥ ಕಾರ್ಯಕ್ರಮ ಮಾಡಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಯುವ ವೇದಿಕೆ ಬಯಲದಲ್ಲಿ 45ರಿಂದ 55 ವರ್ಷದವರೆಗೆ ನೀವು ಇರ್ಬೋದು ಅನ್ನೋ ಒಂದು ಪ್ರಸ್ತಾವನೆ ನಾವು ಮಾಡಿಕೊಂಡಿದ್ದು. ಹಾಗಾಗಿ ನನಗೆ ಒಂದು ಖುಷಿ ಇದೆ. ನಾವು ರಾಜ್ಯ ಮಟ್ಟದಲ್ಲಿ ಯುವ ಸಂಘಟನೆ ಮಾಡಬೇಕಾದ ಇದ್ದಾಗ 4 ಜನರಲ್ಲಿ 3 ಜನ ಇವತ್ತು ನಮ್ಮ ಜೊತೆಗಿದ್ದಾರೆ. ಒಂದು ಚಂದಪ್ಪ ಅಲ್ಲಿ ಕುಳಿತುಕೊಂಡಿದ್ದಾರೆ, ಯುವಕರು ಒಟ್ಟಾಗಬೇಕು ಅಂತ ಚಂದಪ್ಪರು, ಸೌಂದರ್ಯ ಮಂಜಪ್ಪರು, ಶಿವಕುಮಾರ್ ಚೌಡ ಶೆಟ್ಟರು ಮತ್ತು ಬಾಲೋಡಿ ಮಾಬಲಹಾಂಡ, ಈ 4 ಜನ ಸೇರಿ ನನಗೆ ಅವತ್ತು ಯುವಕರನ್ನು ಒಟ್ಟು ಮಾಡುವ ಶಕ್ತಿಯನ್ನು ಕೊಟ್ಟರು. ಮಾಣಿಲ ಸ್ವಾಮೀಜಿ ಅವತ್ತು ಧಾಮದ ಧಾರ್ಮಿಕ ನೇತರಾಗಿ ನಮ್ಮ ಜೊತೆಗಿದ್ವು. ಈ 4 ಜನ ಆ ಬಳಿಕ ಬೇರೆ ಬೇರೆ ಆದರೂ ಯುವ ವೇದಿಕೆಯವರೆಲ್ಲರನ್ನ ಒಟ್ಟಿಗೆ ಇತ್ತು. ಇವತ್ತು 4 ಜನ ಒಟ್ಟಾಗಿದ್ದಾರೆ. ಮಾಬಲಹಾಂಡರ ಬದಲಿಗೆ ಸಾವಿತ್ರಕ್ಕ ಇವತ್ತು ಇಲ್ಲಿದ್ದಾರೆ, ಮಾಬಲಹಾಂಡರ ನಮ್ಮೊಂದಿಗಿಲ್ಲ. ಇದು ಚಂದಪ್ಪ ಮೂಲ್ಯರಿಗೆ, ನಮ್ಮ ಸೌಂದರ್ಯ ಮಂಜಪ್ಪರಿಗೆ ಮತ್ತು ಚೌಡ ಶೆಟ್ಟರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದರೆ ಅವತ್ತು ನಿಮ್ಮೆಲ್ಲರ ಕನಸಿನಿಂದ ಹುಟ್ಟುಕೊಂಡ ಈ ಯುವ ವೇದಿಕೆ ಇವತ್ತು ರಾಜ್ಯ ಮಟ್ಟ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿದೆ.
ಕಾರ್ಯಕ್ರಮದಲ್ಲಿ ಸಚಿವರಾದ ಸತೀಶ್ ಜಾರಕಿಹೊಳಿ, ಶಾಸಕರಾದ ವೇದವ್ಯಾಸ್ ಕಾಮತ್, ಪದ್ಮರಾಜ್ ಪೂಜಾರಿ, ರಾಜ್ಯ ಸಂಘಟನೆಯ ಅಧ್ಯಕ್ಷರು ಯುವ ಉದ್ಯಮಿ ನಿತ್ಯಾಭರಣ ಚೌಡ ಶೆಟ್ಟಿ ಭಾಗಿಯಾಗಿ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸಿದರು.
ನಿಮ್ಮ ಸಮುದಾಯ ಕೆಲಸ ಮಾಡೋದ್ರಿಂದ ಅದು ಕೂಡ ಈ ಥರ ಸಮುದಾಯದಂತೆ ಹೊರಗಡೆ ಬರ್ತಾ ಇದೆ. ಡಾಕ್ಟ್ರುಗಳಾಗ್ತಿದ್ದಾರೆ, ಇಂಜಿನಿಯರ್ಗಳಾಗ್ತಿದ್ದಾರೆ, ಭಾಳಷ್ಟು ಐಟಿಗಳಲ್ಲಿ ಮಕ್ಕಳು ಓದ್ತಿದ್ದಾರೆ. ಇದು ನಾವು ಪ್ರೋತ್ಸಾಹ ಮಾಡಬೇಕಿದು.
ಕೇವಲ ಇದಕ್ಕೆ ನಾವು ಸೀಮಿತವಾಗದೆ ಈ ಕಸುಬಿಗೆ ನಾವು ಅದರಿಂದ ಹೊರಗೆ ಬರಬೇಕು. ಇನ್ನೂ ಅನೇಕ ಕೆಲಸಗಳನ್ನು ಮಾಡೋ ಮೂಲಕ ಕುಂಬಾರರು ಕೂಡ, ಕುಲಾಲರು ಕೂಡ ನಾವು ಏನು ಕಡಿಮೆ ಇಲ್ಲ ಅನ್ನೋ ತೋರಿಸುವಂಥ ಪ್ರಯತ್ನಕ್ಕೆ ನೀವು ಕೈ ಜೋಡಿಸಬೇಕು ಅನ್ನೋ ಮಾತನ್ನು ಹೇಳ್ತಾ, ಈ ಕಾರ್ಯಕ್ರಮ ಇದೇ ಬರಬೇಕಂತ ನನಗೆ ಹೇಳಿರೋ ವಿಶ್ ಮಾಡಿ ಹೋಗಿ ಬಂದಂತ ನಾನು ಕೂಡ ಭಾಳ ಸಂತೋಷ ಆಗಿದೆ. ಈ ಭಾಗದಲ್ಲಿ ತಾವು ಹಿಂದುಳಿದ ವರ್ಗದಲ್ಲಿ ಗುರುಸ್ಕೊಂಡ್ರಿ, ಹಿಂದುಳಿದನ್ನು ಮುಂದುವರಿಸುವಂಥ ಪ್ರಯತ್ನ ನಮ್ಮದಾಗಿದೆ. ನಮ್ಮದು ಕೂಡ ಕನಸು ಅದಾಗಿದೆ. ನೀವು ಕೂಡ ಮುಖ್ಯವಾಹಿನಿಗೆ ಬರಬೇಕು. ಎಲ್ಲಿವರೆಗೆ ನಾವು ಹಿಂದುಳಿದ ಹೊರತ ಇಲ್ಲೇ ಕೂಡಬೇಕು ಅನ್ನೋದು ನಮ್ಮ ಪ್ರಶ್ನೆ. ನಾವು ಒಂದು ಸಾರಿ ಮುಂದೆ ಬರೋಣ, ನಮಗೂ ಎಲ್ಲ ರಾಜಕೀಯ ಅಧಿಕಾರಗಳು ಸಿಗಬೇಕು, ನಮ್ಮ ಮಕ್ಕಳು ಕೂಡ ಉತ್ತಮ ಭವಿಷ್ಯದ ಪ್ರಜೆಗಳಾಗಿ ಹೊರಹೊಮ್ಮಬೇಕಂತ ನಮ್ಮ ಹೋರಾಟ ಆಸೆ ಇದೆ.
ಮಡಿಕೆ ಏನು ನಾವು ಒಂದು ಕುಂಭವನ್ನು ಮಾಡ್ತೀವಿ, 12 ರಾಶಿ ಚಕ್ರಗಳಲ್ಲಿ ಇವತ್ತು ನಾವು ಕುಂಭವನ್ನು, ಕುಂಭ ರಾಶಿಯನ್ನು ನೋಡ್ತೀವಿ. ಅದೇ ನಮಗೆ ಹೆಮ್ಮೆ, ಇತಿಹಾಸ ಇರ್ತಕ್ಕಂಥ ಸಮಾಜ. ನೀವು ರಾಮಾಯಣ ಮಹಾಭಾರತಗಳನ್ನು ತೆಗೆದುಕೊಳ್ಳಿ, ಅಲ್ಲೂ ಸುಧಾ ಈ ಕುಂಬಾರರ ಮನೆಯಲ್ಲಿ ಏನು ಪಾಂಡವರು ಬಂದು ಇದ್ದರು ಅಂತಕ್ಕಂಥದ್ದನ್ನು ನಾವು ಈಗ ಧಾರಾವಾಹಿಗಳಲ್ಲಿ ನೋಡ್ತೀವಿ. ಇದು ಸಹ ಸತ್ಯ. ಅದೇ ರೀತಿ ನಾನು ಹೇಳ್ತಾ ಇದ್ದೀನಿ, ನಮ್ಮ ಹೋರಾಟ ಏನು, ನಾವು ಮಡಕೆಯನ್ನು ಮಾಡಬೇಕಾದ್ರೆ ಅದು ಒಂದು ತಿದ್ದಿ ಆ ಮಣ್ಣನ್ನು ಅದನ್ನು ಒಂದು ರೂಪವನ್ನು ಕೊಟ್ಟು ಅದು ಸತತ ಪ್ರಯತ್ನದಿಂದ ಒಂದು ರೂಪವನ್ನು ಪಡೀತದೆ. ಅದೇ ರೀತಿ ನಾವು ಒಂದು ಸತತ ಪ್ರಯತ್ನದಿಂದ ಮುಂದಿನ ದಿನಗಳಲ್ಲಿ ನಾವು ರಾಜಕೀಯವಾಗಿ ಸ್ಥಾನಮಾನಗಳನ್ನು ಪಡೆಯುವುದಕ್ಕೆ ಮುನ್ನುಗ್ಗೋಣ.
ಇವತ್ತು ಸಮಾಜದ ಋಣವನ್ನು ತೀರಿಸಲಿಕ್ಕೆ ನಮ್ಮ ಸಮುದಾಯದ ಮುಖಾಂತರ ಶಕ್ತಿಯನ್ನು ಕೊಡಬೇಕು. ಇಡೀ ಸಮಾಜವನ್ನೇ ತನ್ನ ಸಮುದಾಯ ಅನ್ನತಕ್ಕಂಥ ರೀತಿಯಲ್ಲಿ ಪ್ರೀತಿಸಿದಾಗ ಇಡೀ ಸಮಾಜವೇ ಆ ಸಮುದಾಯಕ್ಕೆ ತಲೆಯನ್ನು ತಗ್ಗಿಸ್ತದೆ ಅನ್ನತಕ್ಕಂಥ ನೂರಾರು ಸಂದರ್ಭಗಳನ್ನು ನಾವೆಲ್ಲ ಕಂಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ಇವತ್ತು ಆ ಮಣ್ಣಿನ ಋಣವನ್ನು ತೀರಿಸತಕ್ಕಂಥ, ಕುಲ ಕಸುಬುಗಳಿಗೆ ಶಕ್ತಿಯನ್ನು ಕೊಡತಕ್ಕಂಥ ಪ್ರಯತ್ನಗಳನ್ನು ಕುಲಾಲ ಸಮುದಾಯ ಮಾಡಿದೆ. ಇವತ್ತು ಡಾಕ್ಟರ್ ಉಲ್ಲೇಖ ಮಾಡಿದರು, ಸಚಿವರಲ್ಲಿ ಬೇರೆ ಬೇರೆ ಆ ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ಸವಲತ್ತುಗಳನ್ನು ಕೊಡಬೇಕು ಅನ್ನುವಂಥ ನಿವೇದನೆಯನ್ನು ಸಚಿವರಲ್ಲಿ ಮಾಡಿದರು. ಪ್ರಾಯಶಃ ಇವೆಲ್ಲವೂ ಅಗತ್ಯ ಅಂತ ನಾನು ಭಾವಿಸಿದ್ದೇನೆ.
ಇವತ್ತು ಬಹಳ ಪ್ರಾಮಾಣಿಕವಾದಂಥ ಸಮಾಜ, ಬಹಳ ಬಹಳ ಕಠಿಣವಾದಂಥ ಪರಿಶ್ರಮ ಪ್ರಯತ್ನದಿಂದ ತಮ್ಮ ಹಿರಿಯರು ನಡೆದು ಬಂದಂಥ ವಿಶೇಷವಾದಂಥ ಕುಲಕಸುಬು ಇದ್ರೂ ಕೂಡ ಇನ್ನಿತರ ವ್ಯವಸ್ಥೆಗಳಲ್ಲಿ ಬಹಳ ದೊಡ್ಡ ರೀತಿಯಲ್ಲಿ ಸಾಧನೆಯನ್ನು ಮಾಡ್ತಾ ಇವತ್ತು ಈ ದೇಶಕ್ಕೆ, ಈ ರಾಜ್ಯಕ್ಕೆ ಬಹಳ ದೊಡ್ಡ ಶಕ್ತಿಯನ್ನು ಕೊಡ್ತಾ ಇದೆ.
ಇವತ್ತು ಕುಲಾಲ ಸಮುದಾಯ ಅಂತ ಹೇಳುವಂಥದ್ದು ಒಂದು ಕಾಲಘಟ್ಟದಲ್ಲಿ ಪ್ರತಿಯೊಂದು ಮನೆ ಮನೆಗಳಲ್ಲಿ ಕೂಡ ತಾವು ತಯಾರಿಸುವಂತ ವಸ್ತನ್ನು ಉಪಯೋಗಿಸಿಕೊಂಡು ತಮ್ಮ ಹೊಟ್ಟೆಯನ್ನು ತುಂಬಿಸುವಂಥದ್ದು, ನಮ್ಮ ಹೊಟ್ಟೆಯನ್ನು ತುಂಬಿಸುವಂತ ಒಂದು ಶಕ್ತಿಯನ್ನು ಕೊಟ್ಟಂತ ಸಮಾಜ ಕುಲಾಲ ಸಮುದಾಯ. ಇವತ್ತು ತಮ್ಮ ಈ ಕೊಡುಗೆಗಳು, ಕೆಲಸ ಕಾರ್ಯಗಳ ಮಧ್ಯದಲ್ಲಿ ಬೇರೆ ಬೇರೆ ರೀತಿಯ ಸಹಕಾರವನ್ನು ಕೊಡ್ತಾ ಇವತ್ತು ಸರ್ಕಾರಕ್ಕಿರ್ಬೋದು, ವ್ಯವಸ್ಥೆಗಿರ್ಬೋದು, ಸಮಾಜಕ್ಕೆ ಪೂರ್ಣ ರೀತಿಯ ಶಕ್ತಿಯನ್ನು ಕೊಡುವಂತ ರೀತಿಯ ಹತ್ತಾರು ಕಾರ್ಯದಲ್ಲಿ ಇವತ್ತು ಸಮಾಜ ತೊಡಗಿಸಿಕೊಂಡಿದೆ. ಶಿಕ್ಷಣ ಕ್ಷೇತ್ರ ಇರ್ಬೋದು, ಸಾಧಕರಾಗಿ ವೈದ್ಯಕೀಯ, ಸಾಮಾಜಿಕ, ಧಾರ್ಮಿಕ, ಹೀಗೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಇವತ್ತು ಸಮಾಜ ಬಹಳ ದೊಡ್ಡ ರೀತಿಯ ಸಾಧನೆಯನ್ನು ಮಾಡಿದೆ. ಅಂತ ರೀತಿಯ ಹತ್ತಾರು ಕಾರ್ಯದಲ್ಲಿ ಇವತ್ತು ಸಮಾಜ ಶಿಕ್ಷಣ ಕ್ಷೇತ್ರ ಇರ್ಬೋದು, ವೈದ್ಯಕೀಯ, ಸಾಮಾಜಿಕ, ಧಾರ್ಮಿಕ ಒಂದು ಕ್ಷೇತ್ರದಲ್ಲಿ ಇವತ್ತು ಸಮಾಜ ಬಹಳ ದೊಡ್ಡ ರೀತಿಯ ಸಾಧನೆಯನ್ನು ಮಾಡಿದೆ.
ಹಾಗೆ ಇವತ್ತು ಇಲ್ಲಿ ಸೇರಿರುವಂಥ ಎಲ್ಲ ಯುವಕರಿಗೆ ನಾನು ಒಂದು ಏನು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಹಿರಿಯರು ನಮಗೆ ಆಗಲೇ ತುಂಬ ಧ್ವನಿಗಳನ್ನು ಎತ್ತಿ ಸರ್ಕಾರದ ಮಟ್ಟದಲ್ಲಿ ತುಂಬ ಹೋರಾಟಗಳನ್ನು ಮಾಡಿದ್ದಾರೆ. ಅವರು ನಮಗೆ ಕುಂಭಕಲ ಅಭಿವೃದ್ಧಿ ಮಂಡಳಿಗಳನ್ನು ಸ್ಥಾಪನೆ ಮಾಡಿರಬಹುದು, ಸರ್ವಜ್ಞ ಜಯಂತಿಗಳನ್ನು ಮಾಡಿರ್ಬೋದು, ಇದರ ಅನೇಕ ಅನೇಕ ನಮಗೆ ಇವಾಗ ಮೈಸೂರಲ್ಲಿ ಜಾಗಗಳಿರ್ಬೋದು, ಕರಾವಳಿಗಳಲ್ಲಿ ಬೇಜಾನು ಆಸ್ತಿಗಳಂತ ಇದು ಭವನಗಳು ಅವೆಲ್ಲ ಮಾಡಿರ್ಬೋದು. ಆದರೆ ಇವತ್ತು ಏನಾಗಿದೆ ಅಂದರೆ, ನಾವು ಯುವಕರು ಅವ್ರಿಗೆ ಬೆಂಬಲವಾಗಿ ನಿಲ್ಲುತ್ತಿಲ್ಲ ಅಂತ ಎಲ್ಲೋ ನನಗನ್ನಿಸ್ತಿದೆ. ಯಾಕಂದರೆ ಎಲ್ಲ ಸಂಘಟನೆಗಳಿಗೂ ಬೇಕಾಗೋದೇ ಯುವಕರ ಧ್ವನಿ, ಯುವಕರ ಕೂಗು. ಆದರೆ ನಮ್ಮ ಯುವಕರು ಇನ್ನೂ ನಮ್ಮ ಹಿರಿಯರಿಗೆ ಬೆಂಬಲ ಕೊಟ್ಟು ನಿಂತರೆ ಈ ಕರಾವಳಿ ಭಾಗದಲ್ಲಿ, ನಾನು ಅವ್ರನ್ನ ಏನಂತ ಬೆಳಗ್ಗೆಯಿಂದ ಅದೇ ಹೇಳ್ತಾ ಇದ್ದೀನಿ, ನಮ್ಮ ಕರಾವಳಿಯ ಲಕ್ಷ್ಮೀ ಸಾಗರ್ ಅವರವರು ನಮ್ಮ ಅಣ್ಣಯ್ಯ ಕುಲಾಲ್ ಸಾಹೇಬರು ಅಂತ. ಯಾಕಂದರೆ ಅವರು ಬಹಳ ತುಂಬ ಇಲ್ಲಿ ಕರಾವಳಿ ಜನಕ್ಕೆ ತುಂಬ ಹೋರಾಟ ಮಾಡಿದ್ದಾರೆ. ಅವರು ಚಂದಪ್ಪ ಮೂಲ್ಯ ಸರ್ ಇರ್ಬೋದು, ಮಂಜಪ್ಪ ಸರ್ ಇರ್ಬೋದು, ಇಲ್ಲ ಶಿವಕುಮಾರ್ ಚೌಶೆಟ್ಟಿ ಇರ್ಬೋದು, ಇಂಥ ನಾಯಕರಿಗೆ ರಾಜಕೀಯ ಸ್ಥಾನಮಾನಗಳು ಸಿಗಬೇಕು ಅಂದರೆ ಇವತ್ತು ನಾವು ಯುವಕರು ಬೀದಿಗಿಳಿಬೇಕಾಗಿರೋ ಸ್ಥಿತಿ ಬಂದಿದೆ. ನಾವು ಇಳಿಬೇಕು, ಒಗ್ಗಟ್ಟಾಗಿ ಎಲ್ಲರೂ ಕೂಗಾಕಬೇಕು.
ನಮ್ಮ ಗೀತೆಯಲ್ಲಿ ಹೇಳಿದಂಗೆ ಧರ್ಮೋ ರಕ್ಷಿತ ರಕ್ಷಿತ ಅಂತ. ನಾವು ಯಾವತ್ತು ಧರ್ಮವನ್ನು ರಕ್ಷಿಸ್ತವ ಅವತ್ತು ಆಮೇಲೆ ಧರ್ಮವು ನಮ್ಮನ್ನು ರಕ್ಷಿಸ್ತದೆ. ಅದೇ ರೀತಿ ನಾವು ಯಾವತ್ತು ನಮ್ಮ ಸಮುದಾಯದ ರಕ್ಷಣೆಗೆ ಬರುತ್ತೇವೋ ಮುಂದಿನ ದಿನಗಳಲ್ಲಿ ಆ ಸಮುದಾಯವು ನಮ್ಮನ್ನು ರಕ್ಷಣೆ ಮಾಡುತ್ತದೆ.
ಇನ್ನು ಬಾರಿ ಒಂಜಿ ಪೊರ್ಲುದ ಲೇಸಿ ಈ ಒಂಜಿ ಇನಿ 10 ಸಾಧಕರಿಗೆ ಸನ್ಮಾನ ಮಂತೇರಿ. ಈ ಸಾಧಕರಿ ಕೇವಲ ಕುಲಾಲರಿಗಾದ ಮತ್ತು ಕೆಲಸ ಮಂತನಕ್ಲತ್ತೆ. ಈ ಸನ್ಮಾನ ಪಡೆಯನ ಮಾತಾ ಮಾನ್ಯರೇ ಕೇವಲ ಕುಲಾಲ ಸಮಾಜಗಾದ ಬೇಳೆ ಬೆಂದಿನಕ್ಲತ್ತೆ. ಆತ ದೇಶ ರಕ್ಷಣೆ ಬೋಡದೆ, ನಾಡನುಡಿ ಸಂಸ್ಕೃತಿ ಸಂಸ್ಕಾರ ಬೋಡದೆ ಬೇಲೆ ಬೆಂದಿನಕ್ಲೆ. ಮುಕುಲು ಮಾತ ಕುಲಾಲ ಕುಂಬಾರ ಸಮುದಾಯದ ದೇಶಕ್ಕೆ ಸೇವೆ ಮಂತದೆ. ಮೆಕ್ಲೊಂಜಿ ನಮ್ಮ ಸಮಾಜದ ದೇಶದ ಆಸ್ತಿ ಸಂಪತ್ತು. ಈ ಸಂಪತ್ತು ಮೂಲೆ ಮೂಲೆ ಹಿಡಿತನಲ್ಲ ಐನ ನಾಡ್ದು ಪತ್ತದು. ಇನಿ ಮೂಲೆ ಈ ಆಸ್ತಿನಕ್ಲು ಗುರುತಿಸವಂದೆ ಮೂಲೆ ಸೇರೋದಿನ ಈ ಸಂದರ್ಭಡು ಕರಾವಳಿ ಕರ್ನಾಟಕ ಪ್ರತಿ ಮೂಲೆ ಹಿಡಿದಲ ಅಕ್ಲೆ ನಾಡು ಪತ್ತದು, ಅಕ್ಲೇನು ಕೊಣತದು. ಈ ಒಂಜಿ ಮರಜ ಮಲ್ಲ ಕಜ್ಜ ಮಲ್ತಿನವು ಆ ಕೀರ್ತಿ ಬರ್ಪುನೆ ಬಂಡ ಕರ್ನಾಟಕ ಕುಲಾಲ ಯುವ ವೇದಿಕೆ ರಿಜಿಸ್ಟರ್ಡ್ ಒಕ್ಕೂಟ, ಅಂಚನೆ ದಾಸ್ ಚಾರಿಟೇಬಲ್ ಟ್ರಸ್ಟ್ ಮಂಗಳೂರು ಮೆಕ್ಲೆಗೆ ಯಾನ ಇನಿ 10 ಜನ ಸಿಂಧೂರಂದು ಪನ್ಪ ಈ ಉಪಾಧಿ ಪಡೆಯಿರಿ. ಅಕ್ಲನ ಪರವಾದ ಯಾನು ಸಾಷ್ಟಾಂಗ ಅಕ್ಲೆಗೆ ಪ್ರಣಾಮ ವಂದನೆ ಸಲ್ಲಿಸವೆ.
ಹೀಗೆ ಇನ್ನು ಮುಂದೆ ಸಹ ನಮ್ಮ ಕರ್ನಾಟಕ ರಾಜ್ಯ ಕುಲಾಲ ಕುಂಬಾರರ ಯುವ ವೇದಿಕೆ ಹಾಗೂ ಎಲ್ಲ ಮಹಿಳಾ ಸಂಘ ಹಾಗೂ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರುವಂಥ ಎಲ್ಲ ಕುಲಾಲ ಸಮುದಾಯದವರು ಎಲ್ಲರೂ ಒಟ್ಟಿಗೆ ಒಂದು ಒಂದು ತಾಯಿಯ ಮಕ್ಕಳಂತೆ ಕೈ ಜೋಡಿಸಿ ನಮ್ಮ ಕುಲಾಲ ಸಮುದಾಯದ ಏಳಿಗೆಗಾಗಿ ನಾವು ಶ್ರಮಿಸೋಣ.
ಇವತ್ತು ಕುಲಾಲ್ ಸಮಾಜ ಅಂತ ಹೇಳಿದರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಅಥವಾ ಉಡುಪಿ ಜಿಲ್ಲೆಯಲ್ಲಿ ಇವತ್ತು ಬಹಳಷ್ಟು ಸಾಧನೆಗಳನ್ನು ಮಾಡಿರುವಂಥ ಹಲವಾರು ವ್ಯಕ್ತಿಗಳಿದ್ದಾರೆ. ಈ ನಮ್ಮ ತುಳುನಾಡಿನ ಏನು ವಿಶಿಷ್ಟವಾದಂಥ ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವುದರಲ್ಲಿ ಕೂಡ ಅವರ ಪಾತ್ರಗಳು ಬಹಳಷ್ಟು ಮಹತ್ವದ್ದಾಗಿದೆ. ಎಲ್ಲರ ಸಮಾಜದೊಟ್ಟಿಗೆ ಹೊಂದಿಕೊಂಡು ಹೋಗುವಂತಹ ಒಂದು ಹಿಂದುಳಿದ ಸಮಾಜವನ್ನು ನಾವೆಲ್ಲರೂ ಗೌರವದಿಂದ ನಿಮ್ಮ ಏನು ಬೇಡಿಕೆಗಳನ್ನಿದೆ ಇದನ್ನೆಲ್ಲ ನಾವೆಲ್ಲರೂ ಹಿಂದುಳಿದ ವರ್ಗಕ್ಕೆ ಸೇರಿದವರು. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಒಟ್ಟಾಗಿ ನಮ್ಮ ಏನು ಯೋಚನೆಗಳಿದೆ, ಯೋಜನೆಗಳಿದೆ, ಇದನ್ನು ಸರಿಯಾದ ನಾಯಕರನ್ನು ನಾವು ಇಟ್ಕೊಂಡು ಮುಂದೆ ಒಟ್ಟಾಗಿ ನಾವು ಕೆಲಸ ಮಾಡಿದರೆ ಅದನ್ನೆಲ್ಲ ಪಡೀಲಿಕ್ಕೆ ನಮಗೆ ಸಾಧ್ಯ ಇದೆ ಅಂತ.
ಬಹುಶಃ ದಿಂಜ ಸಂತೋಷ ಆಪುಂಡು ಒಂಜಿ ಸಾಂಸ್ಕೃತಿಕ ಕಾರ್ಯಕ್ರಮದ ಮುಖಾಂತರ, ಒಂಜಿ ಸಾಮಾಜಿಕ ಚಟುವಟಿಕೆದ ಮುಖಾಂತರ ಇಡೀ ಸಮಾಜನ ಒಟ್ಟು ಮಲ್ಪುನಂಚಿನ ಒಂಜಿ ಪ್ರಯತ್ನನ ಕರ್ನಾಟಕ ರಾಜ್ಯ ಕುಲಾಲ ಕುಂಬಾರ ಯುವ ವೇದಿಕೆ ಬಕ ದಾಸ್ ಚಾರಿಟೇಬಲ್ ಮಲ್ತೊಂದುಂಡು. ಬಹುಶಃ ನಮ್ಮ ಆರಾಧ್ಯ ದೇವರಾಯನ ವೀರನಾರಾಯಣ ದೇವರನ ಸಾನ್ನಿಧ್ಯ 3 ವರ್ಷದ ದುಂಬು ಸಂಪೂರ್ಣ ಜೀರ್ಣೋದ್ಧಾರ ಬಕ ಬ್ರಹ್ಮಕಲಶಾಯಿ ಬಕ ಇಡೀ ಸಮಾಜ ಒಂಜಿ ಚೈತನ್ಯ ಆಂಡು ಪಣದು ಎನ್ನ ಭಾವನೆ.
ಇಡೀ ಒಂಜಿ ಕಾರ್ಯಕ್ರಮ ಬಾರಿ ಒಂಜಿ ಎಡ್ಡೆ ಕಾರ್ಯಕ್ರಮ ಪಂಡಂದಾಂಡ ಆ 10 ಜನಕ್ಕೆ ಸಿಂಧೂರ ಕೊರ್ನ ಇತ್ತೆ ಗಣೇಶನ್ನೇ ಪಂಡಿಲಕನೆ ಆ ಸಿಂಧೂರಾಗ ಭಾರಿ ಒಂಜಿ ಅರ್ಹತೆ ಇತ್ತಿನಕುಲು ಐರ್ದು ಮಲ್ಲ ಅರ್ಹತೆ ಇತ್ತಿನಕುಲು ಎರಲ ಒಪ್ಪಾಯರು. ಆ ರೀತಿದ ಅರ್ಹತೆನ ದೊತ್ತೊಂದು ಸಿಂಧೂರ ಪ್ರಶಸ್ತಿ ಕೊರ್ ನಾವು ನಿಜವಾದ ಭಾರಿ ಒಂಜಿ ಶ್ರೇಷ್ಠ ಕಾರ್ಯಕ್ರಮ, ಭಾರಿ ಒಂಜಿ ಎಡ್ಡೆ ಕಾರ್ಯಕ್ರಮ. ಇಂಚೆನೇ ನಮ್ಮ ನಮ್ಮ ಸಮಾಜದ ಸಾಧಕರನ್ನು ಗುರುತಿಸದು ನಮ್ಮ ಅಕಲೇನ ಸನ್ಮಾನ ಮಲ್ಪೋಡು, ಅಕಲೇರ್ದು ನನಾತ್ ನಮ್ಮ ಸಮಾಜಗ ಕೆಲಸಲೇನ ದೊತನೋಡು, ಅಂಚನೆ ನಮ್ಮ ಸಮಾಜಗೂ ಅಕಲ್ನ ಮಾರ್ಗದರ್ಶನ ದೊತನೋಡು, ಸಮಾಜಗ ಅಕಲೇರ್ದು ಆ ಥರ ಲಾಭ ಪಡೆದು ನನ್ನ ದುಂಬುದ ಪೀಳಿಗೆಗೆ ಅವೊಂಜಿ ಎಡ್ಡೆ ರೀತಿದ ವ್ಯವಸ್ಥೆ ಉಂಡು ನಮ್ಮ ಸಮಾಜ ಪಂಡದು ಗೊತ್ತಾವಡು ಪಂಡದು ಅವು ಎಡ್ಡೆ ಕಾರ್ಯಕ್ರಮ.
ಆ್ಯಕ್ಚುಲಿ NRI ಪನ್ಪಿನವು ಎಂಕ್ಲೆಗ್ ಮಾತೆರೆಗ್ಲ ನಮ್ಮ ಪೋನಿತ್ತ ಸಂದರ್ಭ ಉದ್ಯೋಗ ಪನ್ಪಿನವು ಮಸ್ತ್ ವೆರಿ ಇಂಪಾರ್ಟೆಂಟ್. ನಿಕ್ಲೆಗ್ ಒಲ್ಪ ಉದ್ಯೋಗದ ಅವಕಾಶ ತಿಕ್ಕುನು ಪನ್ಪಿನ ನಿಕ್ಲೆ ಫಸ್ಟ್ ತೂವೋಡು. ದಯಪಂಡ ಏತೋ ಜವನೆ ರೀತೆ ಮಸ್ತ್ ನಮ್ಮ ಮೆಂಬರ್ಸ್ ನಕ್ಲೆ ಮಸ್ತ್ ಉಲ್ಲೇರು. ಅಕ್ಲೆಗ್ ಓ ಪೋಪಿನಂಚಿನ ವೇಸ್ ಗೊತ್ತುಪ್ಪುಜಿ. ಕೆಲವೊಂದು ಗ್ರೂಪ್ಸ್ ಉಪ್ಪುಂಡು, ನಮ್ಮ ಪೋಸ್ಟರ್ ಪಾಡ್ದಪ್ಪು, ಫೀಲ್ಡ್ ಉಪ್ಪುಂಡು, ಮಸ್ತ್ ಫೀಲ್ಡ್, ಮೆಕ್ಯಾನಿಕಲ್ ಆವಡ್, ಎಲೆಕ್ಟ್ರಿಕಲ್ ಆವಡ್, ಅದನ್ನ ಲೇಬರ್ಸ್ ಇವನ್ ಹೆಲ್ಪರ್ ಕ್ಯಾಟಗರೀಸ್ ಉಪ್ಪುಂಡು. ದಯದೀದು ನಿಕ್ಲೆ ಇನ್ ಆ ವೇಸ್ನ್ ಕಂಡು ಹುಡುಕ್ಲೆ. ಆಯ್ತಾ ಒಟ್ಟಿಗೆ ನಿಕ್ಲೆಗ್ ಬೆಹರೀನ್ಗೆ ಬರ್ಪುನಂಚಿನ ಏತೆ ಐತೆ ಈತ ಕುಂಬಾರ ವೇದಿಕೆ ಇತ್ತಿನಂಚಿನ ಮಾತ ಮೆಂಬರ್ ನಕ್ಲೆ ಯಾನ್ ಪನ್ಪಿಂದಾದ ಪಂಡ ಏರೆಗೆ ಬೆಹರೀನ್ಗೆ ಬರ್ರ ಉಂಡ ಖಂಡಿತವಾದಲ ನಿಕ್ಲೆ ಎಂಕ್ಲನ್ ಕಾಂಟ್ಯಾಕ್ಟ್ ಮಾಡು. ನಿಕ್ಲೆಗ್ ಫಸ್ಟ್ ಇನಿಷಿಯಲ್ ಸ್ಟೆಪ್ ಹಿಡಿದು ಲಾಸ್ಟ್ ಮಂಟಲ್ಲ ಎಂಕ್ಲ ದಾದ ಇತ್ತಲ್ಲ ಎಂಕ್ಲ ಹೆಲ್ಪ್ ಮಲ್ಪ. ಖಂಡಿತವಾದಲ ನಮ್ಮ ಬೆಹರಿನ್ ಕುಲಾಲ್ ಸಂಘ ನನಾತು ನನಾತು ಬುಲೆಪುಂಡು.
ಇನ್ನು ಈ ಕಾರ್ಯಕ್ರಮದಲ್ಲಿ ವಿವಿಧ ಸಾಧಕರನ್ನ ಗುರುತಿಸಿ ಗೌರವಿಸಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ರಮೇಶ್ ಬಾಳೆಹಿತ್ಲು, ಮುಂಬೈ ಸಂಘದ ಅಧ್ಯಕ್ಷರಾದ ರಘು ಮೂಲ್ಯ, ಬೆಂಗಳೂರು ಸಂಘದ ಅಧ್ಯಕ್ಷರಾದ ದಿವಾಕರ್ ಮೂಲ್ಯ, ಮಹಾಸಭಾವನ್ನ ರಾಷ್ಟ್ರಮಟ್ಟದಲ್ಲಿ ಪರಿಚಯಿಸಿದ ಶಿವಕುಮಾರ್ ಚೌಡಶೆಟ್ಟಿ, ವೀರನಾರಾಯಣ ದೇವಸ್ಥಾನದ ಟ್ರಸ್ಟಿಯಾದ ಪ್ರೇಮಾನಂದ ಕುಲಾಲ್, ಆಶಾ ಅನಿಲ್ ದಾಸ್, ಪದಾಧಿಕಾರಿಗಳಾದ ಸುಧಾಕರ್, ಮಹಿಳಾ ಅಧ್ಯಕ್ಷರಾದ ಭಾರತಿ ಸೇಸಪ್ಪ, ಸಂಯೋಜಕರಾದ ರಾಧಾಕೃಷ್ಣ ಬಂಟ್ವಾಳ, ಜಿಲ್ಲಾ ಸಂಚಾಲಕಿ ಸುಲೋಚನಾ, ಪ್ರಧಾನ ಕಾರ್ಯದರ್ಶಿ ನವೀನ್ ಬಜಲ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.